ನಾಳೆ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ, ನಿಖಿಲ್ ಕುಮಾರಸ್ವಾಮಿ ದಾಸರಹಳ್ಳಿಗೆ ಆಗಮನ, ಕಮ್ಮಗೊಂಡನಹಳ್ಳಿ ವಾರ್ಡ್ ಜೆಡಿಎಸ್ ಪೂರ್ವಭಾವಿ ಸಭೆ. ರಾಜ್ಯಾದ್ಯಂತ ನಡೆಯುತ್ತಿರುವ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ನಾಳೆ ಅಂದರೆ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದಂದು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಪಾಟೀದಾರ್ ಸಮಾಜ ಕಲ್ಯಾಣ ಮಂಟಪದಲ್ಲಿ ಅದ್ದೂರಿಯಾಗಿ ನಡೆಯುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರ ಪೂರ್ವಭಾವಿ ಸಭೆ ವಾರ್ಡ್ ಅಧ್ಯಕ್ಷರಾದ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆಯಿತು. ಈ ಪೂರ್ವಭಾವಿ ಸಭೆಗೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ ಎಂ ಮುನಿಸ್ವಾಮಿರವರು ಹಾಗೂ ಮಹಾಪ್ರಧಾನ ಕಾರ್ಯದರ್ಶಿ ಜಯಣ್ಣ, ಪ್ರಧಾನ ಕಾರ್ಯದರ್ಶಿ ಜಿ ಹನುಮಂತರಾಜು, ಬಾಬು ನಂದಗೌಡ, ವಸಂತ್ ಸೇರಿದಂತೆ ಕಮ್ಮಗೊಂಡನಹಳ್ಳಿ ವಾರ್ಡಿನ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದು ಕಾರ್ಯಕ್ರಮದ ಕುರಿತು ಪೂರ್ವಭಾವಿಯಾಗಿ ಚರ್ಚೆ ನಡೆಸಿದರು. ಇದೇ ವೇಳೆಯಲ್ಲಿ ಎಂ ಮುನಿಸ್ವಾಮಿರವರು ಮತ್ತು ಜಯಣ್ಣ ಹಾಗೂ ಹನುಮಂತರಾಜು ಮತ್ತು ವಿಜಯ್ ಕುಮಾರ್ ಅವರು ಕಮ್ಮಗೊಂಡನಹಳ್ಳಿ ವಾರ್ಡಿನ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಕಾರ್ಯಕ್ರಮದ ಕುರಿತು ನಿರ್ದೇಶನ ನೀಡಿದರು. ಇದೇ ವೇಳೆಯಲ್ಲಿ ವಸಂತ್ ಮತ್ತು ಮುಂತಾದವರಿಗೆ ಜೆಡಿಎಸ್ ಪಕ್ಷದ ಪದಾಧಿಕಾರಿಗಳಾಗಿ ನೇಮಕ ಮಾಡಿ ನೇಮಕಾತಿ ಪತ್ರವನ್ನು ಸಹ ವಿತರಿಸಲಾಯಿತು.
ಸಾವಿರಾರು ಜನಗಳೊಂದಿಗೆ ರ್ಯಾಲಿಯೊಂದಿಗೆ ಅವರು ಪಟೇಲ ಚೌಕ್ರಿ ಜಾಲರಿ ಕ್ರಾಸಿಂದ 12 ಗಂಟೆಗೆ ಸರಿಯಾಗಿ ಪಟೇಲ ಚೌಕ್ರಿಗೆ ಕಾಲ್ನಡಿಗೆ ಮುಖಾಂತರ ಅವರು ಒಂದು ಬೃಹತ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದಾರೆ. ನಾವೆಲ್ಲರೂ ಅವರಿಗೆ ಕೈ ಜೋಡಿಸಿ, ಅವರನ್ನು ಬಲಪಡಿಸಿ, ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡು ಅವರನ್ನು ಅತ್ಯದ್ಭುತ ತುಂಬಾ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ದಾಸರಹಳ್ಳಿಯಿಂದ ಕರ್ನಾಟಕ ನೋಡಬೇಕು, ಆ ಥರ ತುಂಬಾ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಯಶಸ್ವಿ.